ಫುಲ್ ಲೈನ್ ಫುಲ್ ಚಪ್ಪಲಿ ಇದೆ ನೋಡಿ. ಇದು ರಾಜನಕುಂಟೆ ಮೈನ್ ರೋಡಲ್ಲೇ ಇದೆ ನೋಡಿ. ಈ ಕಡೆ ಬಟ್ಟೆ, ಟೀ ಶರ್ಟ್ ಟೀ ಶರ್ಟ್ ಬಟ್ಟೆ, ಇವೆಲ್ಲ ಶೂಸು. ಶೂ ಚೆನ್ನಾಗಿದ್ದಾವೆ, ಗಟ್ಟಿಯಾಗಿದೆ ಚಪ್ಪಲ್. ಇವಾಗೆಲ್ಲ ತುಂಬ ಮೆತ್ತಗಿರೋ ಸ್ಲಿಪ್ಪರ್ ಬರ್ತವೆ, ಅವು ತಗೋಬಾರ್ದು, ತುಂಬ ಮೆತ್ತಗಿರಬಾರ್ದು, ಸ್ವಲ್ಪ ಗಟ್ಟಿ ಇರಬೇಕು. ಟವಲ್ ಇದು. ಪುಟಾಣಿ ಸ್ಲಿಪ್ಪರ್ ಎಷ್ಟು ಚೆನ್ನಾಗಿದೆ ಪಾಪುದು, ತುಂಬಾ ಚೆನ್ನಾಗಿದೆ, ಒಂದಕ್ಕಿಂತ ಒಂದು ಚೆನ್ನಾಗಿದೆ. ಪ್ಯಾಂಟು ಎಲಾಸ್ಟಿಕ್ ಇದೆ, ಎಲ್ಲ ಎಲಾಸ್ಟಿಕ್ ಇದೆ. ಒಳಗಡೆ ಕಟ್ಟೋದು ಹಾಕಿದ್ದಾರೆ, ಓ ಕಟ್ಟೋದು ಹಾಕಿದ್ದಾರೆ, ಎಲಾಸ್ಟಿಕ್ಕು ಇದೆ ವಿತ್ ಪಾಕೆಟು. ಬ್ರದರ್ ಎಷ್ಟು ಪ್ಯಾಂಟು? ಟೂ ಹಂಡ್ರೆಡ್ ಅಂತೆ ನೋಡಿ. ಪಾ ಪಾಕೆಟು ಇದೆ ಒಂದು ಸೈಡು, ಎರಡು ಸೈಡ್, ಒಂದು ಸೈಡ್ ಪಾಕೆಟು, ಕಟ್ಟೋದು ಇದೆ, ಎಲಾಸ್ಟಿಕ್ಕು ಇದೆ. ಯಾರೋ ತಗೊ ಪರ್ಚೇಸ್ ಮಾಡ್ತಾ ಇದ್ದಾರೆ. ಜೀನ್ಸ್ ಪ್ಯಾಂಟ್ಗೆ ಚೆನ್ನಾಗಿದೆ ನೋಡಿ ಇದು. ಜೀನ್ಸ್ ಪ್ಯಾಂಟ್ ಟಾಪ್ ಅನಿಸುತ್ತೆ. ಈ ಕಡೆ ಎಲ್ಲ ಜೆಂಟ್ಸ್ ಬಟ್ಟೆಗಳು, ಈ ಕಡೆ ಎಲ್ಲನೂ ಜೆಂಟ್ಸೇನೆ, ಎಲ್ಲ ಪ್ಯಾ ನೈಟ್ ಪ್ಯಾಂಟು. ಇದು ಶರ್ಟು ಚೆನ್ನಾಗಿದೆ, ಕಾಟನ್ನು, ಫಿಕ್ಸೆಡ್ ರೇಟ್ ಅಂತೆ, ಎಲ್ಲ ಫಿಕ್ಸೆಡ್ ರೇಟು. ಓ ವಾವ್, ಸೂಪರಾಗಿದೆ ನೋಡಿ, ಎಷ್ಟು ಚಿಕ್ಕ ಪಾಪದು.
ಅಷ್ಟು ಚಿಕ್ಕ ಪಾಪದು ಫಿಕ್ಸೆಡ್ ರೇಟ್ ಅಂತೆ, ತ್ರೀ ಫಿಫ್ಟಿ ಎಲ್ಲ ಪ್ಯಾಂಟ್. ಏನು ಫಿಕ್ಸೆಡ್ ರೇಟ್ ಅಂತ? ಹೌದಾ, ಫಿಕ್ಸೆಡ್ ಅಂತೆ, ಒಂದು ರೂಪಾಯಿ ಬಾರ್ಗಿಂಗ್ ಇಲ್ಲ. ಹ್ಞೂ, ಇಲ್ಲಿ ಹಾಕಿದಾರಲ್ವಾ ನೋಡಿ, ಬೋರ್ಡ್ ಇಲ್ಲಿದೆ ಫಿಕ್ಸೆಡ್ ರೇಟ್ ಅಂತ. ಒಂದು ರೂಪಾಯಿ ಚೌಕಾಸಿ ಇಲ್ಲ. ಇಲ್ಲೆಲ್ಲ ಮಕ್ಕಳದು ಲೈನು ಇಲ್ಲಿ ಹಾಕಿದ್ದಾರೆ ಫಿಕ್ಸೆಡ್ ರೇಟ್ ಅಂತ.
ಹಾಕ್ತಾರೆ ಇನ್ನೂರೈವತ್ತು, ಮುನ್ನೂರು, ಮುನ್ನೂರೈವತ್ತು.
ಅದೇ.
ಈ ಒಂದು ಲೈನು, ಈ ಲೈನು ಫೋರ್ ಪೀಸು ನೂರು ರೂಪಾಯಿ ಹಂಗೆ.
ಹಾಂ ಹಾಂ ನೋಡಿ, ಈ line full four piece hundred rupees ಅಂತೆ.
ಒಂದೊಂದು ಬೋರ್ಡ್ ಹಾಕ್ಯವನೆ ರೇಟ್ಗಳು.
ಹಾಂ ಹೌದಾ, ಡಿಫ್ರೆಂಟ್ ಡಿಫ್ರೆನ್ಸು ನೋಡಿ. ಇದೆ ಮೇನ್ ರೋಡು ರಾಜನಕುಂಟೆ, ಇಲ್ಲಿ ಪಕ್ಕದಲ್ಲೇ ಇದೆ. Fixed seventy rupees. ಓ, ಇಷ್ಟು ಚಿಕ್ಕ ಪೀಸೂ ಸೆವೆಂಟಿ ರುಪೀಸಾ? ನೋಡಿ, ಇದೇನು ಅವಾಗ ಹುಟ್ಟಿದ ಪಾಪಗೆ ಹಾಕ್ಬೋದು ಆ ಥರ ಚಿಕ್ಕದು. ಈ ಕಡೆ ಎಲ್ಲ ಕಿಚನ್ ಐಟಮ್, ಕಿಚನ್ ಐಟಮ್ ಇದೆ, ಮಕ್ಕಳದಿದೆ ಆಟ ಆಡ್ಕೊಳ್ಳೋಕ್ಕೆ. ನೋಡಿ, ಇದೆಲ್ಲ ಅಡುಗೆ ಮಾಡೋ ಸೆಟ್ ಮಕ್ಕಳಿಗೆ. ಇದೆಲ್ಲ ಪುಟಾಣಿ ಚೆನ್ನಾಗಿದಾವೆ ಅವಾಗ ಹುಟ್ಟಿದ ಮಕ್ಕಳಿಗೆ ಡ್ರೆಸ್ ಚೆನ್ನಾಗಿದ್ದಾವೆ ಇಲ್ಲಿ. Filter, coffee filter, water filter, ಇದೆಲ್ಲ ಕಿಚನ್ ಐಟಮ್. ಬುಟ್ಟಿ ಚೆನ್ನಾಗಿದೆ, ಬ್ರಷ್ ಕಸ ಹಿಂಗೆ ಎತ್ಕೊಳ್ಳೋಕ್ಕೆ. ಹ್ಞೂ, ಇವೆಲ್ಲ ನೈಟ್ ಪ್ಯಾಂಟು. ಇದು ಜೆಂಟ್ಸು, ಇದು ಲೇಡೀಸು ಇದೆ, ಜೆಂಟ್ಸು ಇದೆ. ಈ ಲೈನ್ ಜೆಂಟ್ಸು, ಈ ಲೈನ್ ಲೇಡೀಸು. ಪಾಕೆಟ್ ಇದೆ ನೋಡಿ, ಚೆನ್ನಾಗಿದೆ. ಟೂ ಹಂಡ್ರೆಡ್ ಹೇಳ್ತಾನೆ, ತುಂಬ ಕಾಸ್ಟ್ಲಿ. ಅದು ಫಿಕ್ಸ್, ಬಾರ್ಗಿಂಗ್ ಇಲ್ಲ.
ಮೇಲ್ಗಡೆ ಈ ಥರ ಇದೆ. ಓ, ಟಾಪು ಇದೆ, ಟಾಪು ಇದೆ, ಚೆನ್ನಾಗಿರೋವಿದಾವೆಲ್ಲ, ತಗೋಬೋದು. ಬಟ್ ಫಿಕ್ಸೆಡ್ ರೇಟು ನೋಡಿ. ಇದು ಚೆನ್ನಾಗಿದೆ, ಈ ಸೆಟ್ ಚೆನ್ನಾಗಿದೆ. ಇದು ಟೀ ಶರ್ಟ್, ಇದಕ್ಕೆ ಇದನ್ನು ಫೋರ್ ಫಿಫ್ಟಿ ಹೇಳ್ತಾ ಇದ್ದಾರೆ. ಶೋರೂಮ್ಗಿಂತ ಕಾಸ್ಟ್ಲಿ. ಇದ್ರ ಬಟ್ಟೆ ಚೆನ್ನಾಗಿದೆ, ಬಟ್ಟೆ ತುಂಬ ಚೆನ್ನಾಗಿದ್ದಾವೆ. ಸ್ಲಿಪ್ಪರಲ್ಲಿ ಬೋರ್ಡ್ ಇಲ್ಲ. ಒಂದೊಂದು ಒಂದೊಂದು ರೇಟಾ? ಒಂದೊಂದು ಒಂದೊಂದು ರೇಟ್ ಅಂತೆ. ಸ್ಲಿಪ್ಪರಲ್ಲಿ ಬೋರ್ಡ್ ಇಲ್ಲ. ಇವೆಲ್ಲ ಶರ್ಟ್ಗಳು ನೋಡಿ, ಶರ್ಟ್. ಅವರು ಓಡ್ತಾ ಇದ್ದಾರೆ, ಯಾರು ತಗೊಳ್ತಾ ಇಲ್ಲ. ತುಂಬ ಕಾಸ್ಟ್ಲಿ ಹೇಳ್ತಾರೆ, ಶೋರೂಮ್ಗಿಂತ ಕಾಸ್ಟ್ಲಿ ಹೇಳ್ತಾ ಇದ್ದಾರೆ. ಇವರು ಹೊರಟ್ರು ಬೇಡ ಅಂತ. ನಾನು ಸುಮ್ಮನೆ ಒಂದು ವಿಸಿಟ್ ಕೊಟ್ಟೆ ಅಲ್ಲಿಗೆ, ಸುಮ್ಮನೆ ನೋಡೋಣ ಅಂತ. ಇದು one fifty fixed rate, one fifty T shirt. ಬರ್ತಾ ಇದ್ದಾರೆ, ಹೋಗ್ತಾ ಇದ್ದಾರೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching.